ಬಾಗಲಕೋಟೆ ಜಿಲ್ಲೆಯ ಮುಧೋಳ, ಲೋಕಾಪುರ ಮತ್ತೆ ಈ ಬಾದಾಮಿ ಭಾಗದಲ್ಲಿ ಇಸ್ಪೇಟ್ ಅಡ್ಡೆಗಳ ಹಾವಳಿ ಬಂದಾಗ್ತಾ ಇಲ್ಲ. ಅದರಲ್ಲೂ ಕೂಡ ಬಾದಾಮಿ ಭಾಗದಲ್ಲಿ ಶಿವಪುರ ಅನ್ನೋ ಊರು ಈ ಬಾಗಲಕೋಟೆ ಜಿಲ್ಲೆ ಅತಿ ಫೇಮಸ್, ಲಕ್ಷಾಂತರ ಗಂಟೆ ವಹಿವಾಟು ನಡೆದ, ಅದು ಯಾಕೆ ಬ್ರೇಕ್ ಬೀಳ್ತಾ ಇಲ್ಲ ಅಂತ ಇಷ್ಟು ಜಾಗೃತಿ ಪೊಲೀಸರು ಮೂಡಿಸಿದ್ರು ಕೂಡ.
ಅದೇ ಬ್ರೇಕ್ ಬೀಳಂಗ್ ಮಾಡೋಣ
ಬ್ರೇಕ್ ಬ್ರೇಕ್ ಬೀಳಾರ್ದಂಗೆ ಒತ್ತಡಗಳು ಅದು ಭಾಳ ಬರ್ತಾವ.
ಮಾಡೋಣ ಇರ್ಲಿ, ಒತ್ತಡಕ್ಕೆಲ್ಲ ಮಣಿಯೋದಿಲ್ಲ ನಮ್ಮ ಪೊಲೀಸ್ನವರು.
ಪೊಲೀಸ್ ಇಲಾಖೆನೇ ಅಲ್ಲಿ ಅಸಹಾಯಕರಾಗಿದೆ ಸರ್.
ಹಾ, ಪೊಲೀಸ್ನವ್ರು ಯಾವ ಒತ್ತಡಕ್ಕೂ ಮಣಿಯಲ್ಲ.
ಬಾದಾಮಿ ಭಾಗದಲ್ಲಿ ಶಿವಪುರ ಅನ್ನೋ ಊರು ಈ ಬಾಗಲಕೋಟೆ ಜಿಲ್ಲೆ ಅತಿ ಫೇಮಸ್, ಲಕ್ಷಾಂತರ ಗಂಟೆ ವಹಿವಾಟು ನಡೆದ, ಅದು ಯಾಕೆ ಬ್ರೇಕ್ ಬೀಳ್ತಾ ಇಲ್ಲ ಅಂತ ಇಷ್ಟು ಜಾಗೃತಿ ಪೊಲೀಸರು ಮೂಡಿಸಿದ್ರು ಕೂಡ.
ಅದೇ ಬ್ರೇಕ್ ಬೀಳಂಗ್ ಮಾಡೋಣ
ಬ್ರೇಕ್ ಬ್ರೇಕ್ ಬೀಳಾರ್ದಂಗೆ ಒತ್ತಡಗಳು ಅದು ಭಾಳ ಬರ್ತಾವ.
ಮಾಡೋಣ ಇರ್ಲಿ, ಒತ್ತಡಕ್ಕೆಲ್ಲ ಮಣಿಯೋದಿಲ್ಲ ನಮ್ಮ ಪೊಲೀಸ್ನವರು.
ಪೊಲೀಸ್ ಇಲಾಖೆನೇ ಅಲ್ಲಿ ಅಸಹಾಯಕರಾಗಿದೆ ಸರ್.
ಹಾ, ಪೊಲೀಸ್ನವ್ರು ಯಾವ ಒತ್ತಡಕ್ಕೂ ಮಣಿಯಲ್ಲ.
ಅಸಹಾಯಕರ.
ಗಳನ್ನ ಕಮ್ಮಿ ಮಾಡಬೇಕು. ಇಲ್ಲಿ ಏನು ನಮ್ಮ ಆ, ವರಿಷ್ಠರಿದ್ದಾರೆ, ಪೊಲೀಸ್ ವರಿಷ್ಠರು ಎಸ್ ಪಿ ಅವರು, ಅವರೊಂದು ವಿನೂತನವಾದಂಥ ಕಾರ್ಯಕ್ರಮ, ಮನೆಗೆ ಹೋಗಿ ಅಲ್ಲೇ ಊರಲ್ಲಿ ತಂಗಬೇಕು, ಅವ್ರ ಕಷ್ಟ ಸುಖ ಕೇಳಬೇಕು ಅಂತಕ್ಕಂಥ ವಿಚಾರದಲ್ಲಿ ಅವರು ಮಾಡ್ತಾ ಇದ್ದಾರೆ. ನಾವು ಈಗಾಗಲೇ ರಾಜ್ಯದಲ್ಲಿ ಒಂದು ಹೊಸ ನೂತನ ಕಾರ್ಯಕ್ರಮವನ್ನ ಚಿಂತನೆ ಮಾಡಿದೀವಿ. ಅದ್ರ ಬಗ್ಗೆ ಚರ್ಚೆ ಆಗ್ತಾ ಇದೆ. ಸಾಧಕ ಬಾಧಕಗಳು ಏನಂದ್ರೆ ಮನೆ ಮನೆಗೆ ಪೊಲೀಸ್, ಸ್ವಲ್ಪ ಸ್ವಲ್ಪ ಮನೆ ಮನೆಗೂ ಪೊಲೀಸ್ನವ್ರು ಹೋಗಿ ನಿಮ್ಮಲ್ಲಿ ನಿಮ್ಗೇನಾದ್ರೂ ತೊಂದರೆ ಇದೆಯಾ, ನಿಮ್ಮಲ್ಲಿ ಯಾವ್ದಾದ್ರು ಕೇಸ್ ಇದೆಯಾ, ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಇದೆಯಾ, ಅಥವಾ ಏನ್ ತೊಂದರೆ ಇದೆ ನಿಮ್ಗೆ, ಏನು ಇಲ್ಲ ಅಂದ್ರೆ ಅದೇನು ಇಲ್ಲ ಅಂತ ಬರ್ಕೊಂಡು ಮುಂದಕ್ಕೆ ಹೋಗ್ತಾರೆ.
ಸರ್, ಈಗ
ಆ ರೀತಿ ಮನೆ ಮನೆಗೂ ಪೊಲೀಸ್ ಹೋಗ್ಬೇಕು ಅಂತ ಒಂದು ವಿನೂತನವಾದ ಕಾರ್ಯಕ್ರಮನೂ ಕೂಡ ಪ್ರಾರಂಭ ಮಾಡಬೇಕು ಅಂತ ಚರ್ಚೆಯಲ್ಲಿದೆ. ಎಲ್ಲ ಚರ್ಚೆಯಲ್ಲಿದೆ. ಅದಕ್ಕೆ ಈಗ ನಮ್ಮ ಎಸ್ ಪಿ ಅವರು ಒಂದು ಆ, ವಿನೂತನವಾಗಿ ಆ ಹಳ್ಳಿಗೆ ಹೋಗಿ ಅಲ್ಲೇ ತಂಗಬೇಕು, ಅಲ್ಲಿ ಎಲ್ಲ ಜನರನ್ನ ಮಾತಾಡ್ಸ್ಬೇಕು, ಏನಾದ್ರೂ ಕಷ್ಟ ಸುಖ ಇದ್ರೆ ಕೇಳ್ಬೇಕು, ಅವರಲ್ಲಿ ಏನಾದ್ರು ಕಂಪ್ಲೇಂಟ್ಗಳು ಅಥವಾ ಗಲಾಟೆಗಳು ಅಥವಾ ಬೇರೆ ಬೇರೆ ಏನೇನೋ ಇರ್ತಾವಲ್ಲ, ಪೊಲೀಸ್ ಗೊತ್ತಾಗ್ದಂಗೆ ಇರುತ್ತಲ್ವಾ, ಅಂಥದ್ದೆಲ್ಲ ನೋಡ್ತಾರೆ. ಅದನ್ನ ನೋಡಿ ಅವರಿಗೆ ಸಮಸ್ಯೆ ಬಗೆಹರಿಸಿಕೊಂಡು ಬರ್ತಾರೆ.
ಸರ್, ಸರ್ಕಾರದ ಮಟ್ಟದಲ್ಲಿ.
ಸರ್ ನಮ್ಮ ಜಿಲ್ಲೆಯಲ್ಲಿ ಪೊಲೀಸರು ಬೀಟ್ ಸಭೆ, ಗ್ರಾಮ ಸಭೆ ಎಲ್ಲವನ್ನೂ ಅಚ್ಚುಕಟ್ಟಾಗಿ ಮಾಡ್ತಾರೆ, ಒಳ್ಳೆ ಪರಿಣಾಮಕಾರಿ ಇದೆ. ಆದ್ರೂ ಕೂಡ.